ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾವೀಗ ಬೆಂಗಳೂರಿನ ಗಾಯತ್ರಿ ನಗರದಲ್ಲಿ ಬೆಂಗಳೂರು ವಿದ್ಯಾರ್ಥಿ ಮತ್ತು ಯುವ ಅಭಿವೃದ್ಧಿ ಸಂಸ್ಥೆ ಆಯೋಜಿಸಿರುವಂತಹ ಅದ್ಧೂರಿ ಕಾರ್ಯಕ್ರಮ, ಯಶಸ್ವಿ ನಾಲ್ಕು ದಿನಗಳ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ನೋಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕುರಿತಾಗಿ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಶ್ರೀಯುತ ಜಗದೀಶ್ ರವರು, ಅಧ್ಯಕ್ಷರು. ಬನ್ನಿ, ಸಂಪೂರ್ಣವಾದ ಮಾಹಿತಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಯನ್ನು ಕರೆಸಿ ಉತ್ಸವ ಮಾಡ್ತಾ ಇದ್ದಾರೆ. ಏನೆಲ್ಲ ಇರುತ್ತೆ ಈ ಉತ್ಸವದಲ್ಲಿ ಎಲ್ಲ ಮಾಹಿತಿಯನ್ನು ನಾವು ಅವರಿಂದ ತಿಳ್ಕೊಳ್ಳೋಣ. ವಕೀಲರು ಮತ್ತು ಈ ಒಂದು ಬೆಂಗಳೂರು ವಿದ್ಯಾರ್ಥಿ ಮತ್ತು ಯುವ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಜಗದೀಶ್ ಅವರು ಮತ್ತು ಅವರ ಗೆಳೆಯರ ಬಳಗ ನಮ್ಮ ಜೊತೆ ಇದೆ. ಎಲ್ಲ ಮಾಹಿತಿಯನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ಹದಿನೈದನೇ ವರ್ಷದ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಉತ್ಸವ ಇದು ಸತತವಾಗಿ ನಾವು ಬಹಳ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಉತ್ಸವ ಮಾತ್ರ ಹದಿನೈದನೇ ವರ್ಷದಿಂದ ನಡ್ಸು ಇದು ಹದಿನೈದನೇ ವರ್ಷಕ್ಕೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಈ ಹದಿನೈದನೇ ವರ್ಷದ ವಿಶೇಷತೆ ಅಂದರೆ ಈ ಈಗ ವರ್ಷದ ಕಾರ್ಯಕ್ರಮ ಸೀತಾರಾಮ ಕಲ್ಯಾಣೋತ್ಸವ. ಸೀತಾರಾಮ ಕಲ್ಯಾಣೋತ್ಸವ ಭಾಳ ವಿಶೇಷತೆಯಿಂದ ಕೂಡಿರುತ್ತೆ. ಸೊ ಹಾಗಾಗಿ ಈ ಸೀತಾರಾಮ ಕಲ್ಯಾಣೋತ್ಸವದಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೀತಾರಾಮ ಕಲ್ಯಾಣೋತ್ಸವ ಅಂತ ಅಂದರೆ ಏನಕ್ಕೆ ಈ ವರ್ಷ ಸೀತಾರಾಮ ಕಲ್ಯಾಣೋತ್ಸವ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅಯೋಧ್ಯೆಯಲ್ಲಿ ಈ ತಿಂಗಳು ಅಂದರೆ ಬ ಮುಂದಿನ ತಿಂಗಳು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಆ ಕಾರ್ಯಕ್ರಮಕ್ಕೆ ನಾವು ಉತ್ತೇಜನ ಕೊಡೋದಕ್ಕೋಸ್ಕರ ನಮ್ಮ ಸಂಸ್ಥೆಯಿಂದ ಇಲ್ಲಿಂದನೇ ನಾವು ಒಂದು ಉತ್ತೇಜನದ ಕಾರ್ಯಕ್ರಮವಾಗಿ ಸೀತಾರಾಮ ಕಲ್ಯಾಣೋತ್ಸವ ಮಾಡ್ತಾಯಿದ್ದೀವಿ. ಹಾಗೆ ರಾಮ ಸೀತಾ ಕಲ್ಯಾ ರಾಮ ಪಟ್ಟಾಭಿಷೇಕ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಇವತ್ತು ದಿನ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಂಜೆ ಏಳು ಗಂಟೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗೊರವನಹಳ್ಳಿಯಿಂದ ಆ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯು ಆಗಮಿಸಿದ್ದಾರೆ. ನಮ್ಮ ಹದಿನಾಲ್ಕನೇ ಮುಖ್ಯ ಬೀದಿಯಲ್ಲಿ ಮೆರವಣಿಗೆಯೊಂದಿಗೆ ತಾಯಿಯನ್ನು ಬರಮಾಡಿಕೊಳ್ಳಲಾಗುವುದು. ನಮ್ಮ ಮುಖ್ಯ ದ್ವಾರದಲ್ಲಿ ಆ ತಾಯಿ ಬಂದು ಇಳಿದ ತಕ್ಷಣ ಈ ನಮ್ಮ ಎಲ್ಲ ಬಡಾವಣೆಯ ಜನಾಂಗದವರು ಆರತಿ, ತಂಬಿಟ್ಟು ಮತ್ತು ಮನೆ ಮುಂದೆ ನೀರು ಹಾಕೋದಾಗಲಿ ರಂಗೋಲಿ ಬಿಡೋದಾಗಲಿ ಬಿಟ್ಟು ಆ ತಾಯಿಯನ್ನು ಸ್ವಾಗತ ಮಾಡ್ಕೊತಾರೆ. ಆ ತಾಯಿಯನ್ನು ಸ್ವಾಗತ ಮಾಡ್ಬೇಕಾದ್ರೆ ನಾವು ಬರೀ ಕರ್ಪೂರದಲ್ಲೇ ನಾವು ಆ ತಾಯಿನ ತೊಗೊಂಡು ಬರ್ತೀವಿ, ಬೇರೆ ವಿಧವಾಗಿ ಏನೂ ಇಲ್ಲ. ಬರೀ ಕರ್ಪೂರದಲ್ಲೇ ಆ ತಾಯಿನ ಸ್ವಾಗತ ಮಾಡಿ ಇವತ್ತೊಂದು ದಿನ ಇಪ್ಪತ್ತೆಂಟನೇ ತಾರೀಕು ತಂದು ನಾವು ಆ ತಾಯಿಯನ್ನು ಇಲ್ಲಿ ನೆಲೆಸ್ತೀವಿ. ಸ್ನೇಹಿತರೆ, ದಿನಾಂಕ ಇಪ್ಪತ್ತೊಂಬತ್ತು ಮುಗಿದ ನಂತರ ಇಪ್ ಮೂವತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಕರೆಕ್ಟ್ ಸರಿಯಾಗಿ ರಾಮ ಸೀತಾ ಕಲ್ಯಾಣೋತ್ಸವ ಪ್ರಾರಂಭವಾಗಲಿದೆ. ಇದು ಬಹಳ ವಿಶೇಷತೆ. ಬಹಳ ವಿಶೇಷತೆ ಅಂದರೆ ಒಂದು ಮದುವೆಯ ರೀತಿ ಹೇಗೆ ನಡೆಯುತ್ತೆ, ಎಲ್ಲ ಜಾಗದಲ್ಲೂ ಶ್ರೀನಿವಾಸ ಕಲ್ಯಾಣ ಮಾಡ್ತಾರೆ. ಬಟ್ ನಮ್ಮ ಸಂಸ್ಥೆಯ ವತಿಯಿಂದ ರಾಮ ಸೀತಾ ಕಲ್ಯಾಣೋತ್ಸವ ಎಲ್ಲೂ ನಡೆದಿಲ್ಲ. ಅದು ನಾವೇ ಬಹಳ ವಿರಳ ಅದು ನಡೆಯೋದು. ಅದನ್ನು ಈ ನಮ್ಮ ಸಂಸ್ಥೆಯ ವತಿಯಿಂದ ಸಂಜೆ ಐದು ಗಂಟೆಗೆ ಸರಿಯಾಗಿ ರಾಮ ಸೀತಾ ಕಲ್ಯಾಣೋತ್ಸವ ಪ್ರಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಇದು ಒಂದು ಮದುವೆ ಹೇಗೆ ನಡೆಯುತ್ತೆ ಆ ರೀತಿ ಸೀತಾರಾಮರ ಮದುವೆ ನಡೆಯುತ್ತೆ. ಮದುವೆ ಕಾರ್ಯಕ್ರಮ ಹೇಗಿರುತ್ತೆ ಅದು ಅಷ್ಟೆಲ್ಲ ಕಾರ್ಯಕ್ರಮನೂ ನಾವು ಸುಮಾರು ಒಂದು ಐದು ಗಂಟೆ ಕಾಲ ಅದನ್ನು ನಾವು ಮದುವೆ ರೀತಿಯಲ್ಲೇ ಅದನ್ನು ನಡೆಸ್ಕೊಡ್ತೀವಿ. ಸೊ ಇಪ್ ಮೂವತ್ತನೇ ಕಾರ್ಯಕ್ರಮ ಅದು ಐದು ಗಂಟೆಗೆ ಪ್ರಾರಂಭವಾದರೆ ಸಂಜೆ ರಾತ್ರಿ ಒಂದು ಹತ್ತು ಗಂಟೆಗೆ ಮುಗಿಯಲಿದೆ. ದಿನಾಂಕ ಮೂವತ್ತೊಂದು ನಮ್ಮ ಈ ಹದಿನಾಲ್ಕನೇ ಮುಖ್ಯ ಬೀದಿಯಲ್ಲಿ ಗೊರವನಹಳ್ಳಿ ತಾಯಿಯ ಪ್ರಸಾದ ಕಾರ್ಯಕ್ರಮ ಇರುವುದು. ಸುಮಾರು ಒಂದು ಆರು ಸಾವಿರದಿಂದ ಏಳು ಸಾವಿರ ಜನಕ್ಕೆ ಆ ತಾಯಿಯ ಪ್ರಸಾದ ಎಳೆ ಬಾಳೆ ಎಲೆದಲ್ಲೇ ನಾವು ಊಟ ಹಾಕ್ತೀವಿ. ಈ ಸಾಮಾನ್ಯವಾಗಿ ಪ್ರಸಾದ ಕೊಡೋದು ಅಂದರೆ ಬಫೆ ಸಿಸ್ಟಮಲ್ಲಿ ಮಾಡ್ತಾರೆ. ಬಟ್ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಟೇಬಲ್ ಊಟನೇ ಬಾಳೆ ಎಲೆಯಲ್ಲೇ ವಿಶೇಷತೆಯಿಂದ ನಾವು ಪ್ರಸಾದ ಕೊಡ್ತೀವಿ. ಈ ಸರಿ ಹೋಳಿಗೆ ಮತ್ತು ಈ ರೋಟಿ ಊಟ, ಪುಲ್ಕ ಅಂತ ಹೇಳ್ತಾರೆ, ಆ ರೀತಿ ಅಂದರೆ ಎಲ್ಲೋ ಅನ್ನದಾನ ಮಾಡ್ತಾರೆ ಅಂದರೆ ಏನೋ ಒಂದು ತಟ್ಟೆಯಲ್ಲಿ ಹಾಕಿ ನಾವು ಬಡಿಸಿ ಕಳಿಸ್ಬಿಡೋದಿಲ್ಲ. ಇಲ್ಲಿ ಪ್ರಸಾದನ ಒಂದು ಮದುವೆ ಹೆಂಗೆ ಊಟ ಹಾಕ್ತಾರೆ ಅದೇ ರೀತಿ ಸುಮಾರೊಂದು ಹದಿನೈದು ಐಟಮ್ ಮಾಡಿ ನಾವು ಒಂದು ಆರು ಏಳು ಸಾವಿರ ಜನಕ್ಕೆ ನಾವು ಪ್ರಸಾದ ವಿನಿಯೋಗ ಮಾಡ್ತೀವಿ. ಒಂದು ಹನ್ನೆರಡು ಗಂಟೆಗೆ ಪ್ರಾರಂಭವಾದರೆ ಐದು ಗಂಟೆವರೆಗೂ ಇರುತ್ತೆ. ಹಾಗೆ ಸಂಜೆ ಏಳು ಗಂಟೆಯಿಂದ ಹತ್ತುವರೆವರೆಗೂ ಬೇರೆ ರೀತಿಯ ಕಾರ್ಯಕ್ರಮಗಳಿರುತ್ತೆ. ಗೋಪಿ ಮತ್ತು ತಂಡ ಅಂತೇಳಿ ಮತ್ತು ಟಿ ವಿ ಚಲನಚಿತ್ರ ಇದರಲ್ಲೆಲ್ಲ ಆಡೋವಂಥ ಮಕ್ಕಳುಗಳೆಲ್ಲ ಬಂದು ಏಳರಿಂದ ಹತ್ತುವರೆವರೆಗೂ ಒಂದು ಡ್ಯಾನ್ಸ್ ನೃತ್ಯ ಆಗಲಿ, ಇಲ್ಲ ಅಂದರೆ ಕಾಮಿಡಿ ಸ್ಕಿಟ್ಗಳಾಗಲಿ, ಈ ಥರ ವಿಭಿನ್ನ ಕಾರ್ಯಕ್ರಮಗಳಿರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಹಾಗೆ ದಿನಾಂಕ ಮೂವತ್ತೊಂದು ಕೊನೆಯ ದಿನಾಂಕ ನಾವು ತಾಯಿಯನ್ನು ಎಲ್ಲ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡೋಗಿ ನಾವು ಸುಮಾರು ಒಂದು ಆರು ಅವರು ಬರೀ ಮೆರವಣಿಗೆನೇ ಇರುತ್ತೆ. ಸೊ ಹಂಗಾಗಿ ಈ ರೀತಿ ನಮ್ಮ ನಾಲ್ಕು ದಿನದ ಕಾರ್ಯಕ್ರಮಗಳಿರುತ್ತೆ. ಇಷ್ಟು ನಾಲ್ಕು ದಿನದ ಕಾರ್ಯಕ್ರಮ ನಡಿಬೇಕು ಅಂತ ಅಂದರೆ ನನ್ನ ಈ ಪ್ರತಿ ಎಲ್ಲ ತಂಡದವರು ಎಲ್ಲರೂ ಸಹಕಾರಿಯಾಗಿದ್ದಾರೆ. ಈ ಈ ನನ್ನ ಸ್ನೇಹಿತರು ಸಪೋರ್ಟ್ ಇಲ್ದಿರ ನಾವೇನು ಮಾಡೋಕ್ಕಾಗಲ್ಲ. ಬಟ್ ನಾವು ಎಲ್ಲ ರಾಜಕೀಯದವರು ನಮ್ಗೆ ಯಾರೂ ಇದು ಕೊಡೋದಿಲ್ಲ. ಇದೆಲ್ಲ ಸ್ನೇಹಿತರುಗಳು ಸೇರಿ, ದೊಡ್ಡ ದೊಡ್ಡ ಸ್ನೇಹಿತರುಗಳು ಇದ್ದಾರೆ, ಎಲ್ಲರೂ ಸೇರಿ ಮಾಡೋಂಥದ್ದು ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ತೀವಿ. ಸೊ ಹಾಗಾಗಿ ಇದೊಂದು ವಿಭಿನ್ನವಾದಂಥ ಕಾ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ನಡೆಯೋದಕ್ಕೆ ನನ್ನ ಇಡೀ ತಂಡದ ಶ್ರಮ ತುಂಬ ಇದೆ. ಸೊ ನಮ್ಮ ಇವರು ಈ ಸರಿ ಇದ್ರದ್ದೆಲ್ಲ ಇನ್ಚಾರ್ಜು ನಮ್ಮ ರಾ ಗಂಗಾಧರ್ ಅಂತ ವಹಿಸ್ಕೊಂಡು ನಡೆಸ್ತಾ ಇದ್ದಾರೆ. ಸೊ ಅವರು ಕಳೆದ ವರ್ಷದಿಂದ ಈ ಈ ವರ್ಷ ಎರಡು ವರ್ಷ ನಮ್ಮ ಜೊತೆ ಇದ್ದಾರೆ. ಇಷ್ಟು ದಿನಗಳು ನಮಗೆ ಮಂಜುನಾಥ ಟೆಂಟ್ ಹೌಸ್ ಬಾಬು ಅಂತೇಳಿ ನನ್ನ ಆತ್ಮೀಯ ಗೆಳೆಯ, ಅವರು ಕೂಡ ಬಹಳ ವರ್ಷ ನಮಗೆ ಇದನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಈ ದೀಪಾಲಂಕಾರಗಳು, ಇದು ಇದು ಭಾಳ ಸೊಗಸಾಗಿ ದೀಪಾಲಂಕಾರ ನಮ್ಮ ಶೋಭಾ ಲೈಟಿಂಗ್ಸ್ ಅಂತೇಳಿ ಅವ್ರ ಹೆಸರು ವೆಂಕಟೇಶ್ರವರು ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ಸೊ ಇದೆಲ್ಲ ಇವತ್ತು ಹಿಂಗೆ ಅಲಂಕಾರ ಕಾಣಬೇಕು ಅಂತ ಅಂದರೆ ಅವರ ಸಹಕಾರನೂ ಇದೆ. ಮತ್ತು ನಮ್ಮ ಮಂಜುನಾಥ್ ಟೆಂಟ್ ಹೌಸ್ ಅವ್ರದ್ದು ಇದೆ. ಈಗ ಎರಡು ವರ್ಷದಿಂದ ನಮ್ಮ ಗಂಗಾಧರ್ ಅವರು ವಹಿಸ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅನ್ನದಾನದಲ್ಲಿ ನಮ್ಮ ವಿಶೇಷತೆ ಅಂದರೆ ಈ ಸುಮಾರು ನನ್ನ ಸ್ನೇಹಿತರುಗಳು ಕೈಲಾದಷ್ಟು ಅವ್ರು ಸಹಕಾರ ಮಾಡ್ತಾರೆ. ಇಲ್ಲೇ ಪಕ್ಕದಲ್ಲಿ ಎಸ್ ಎಸ್ ಕ್ಯಾಟ್ರಿಂಗ್ ಅಂತ ಇದೆ, ಶ್ರೀಧರ್ ಅಂತೇಳಿ ನನ್ನ ಅವರು ಬ ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ, ಆದ್ದರಿಂದ ಅವರು ನಮಗೆ ಭಾಳ ಆತ್ಮೀಯರು. ಅವರು ಹೆಸರು ಆದಂಥ ಎಸ್ ಎಸ್ ಕ್ಯಾಟ್ರಿಂಗ್ ಅವರು ಭಾಳ ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ನಮ್ಮ ಪ್ರಸಾದ ವಿನಿಯೋಗನ ಅವರು ಭಾಳ ಸಹಕಾರಿಯಾಗಿ ಮಾಡಿಕೊಡ್ತಾರೆ. ಸೊ ಮತ್ತು ಇನ್ನೊಂದು ವಿಶೇಷತೆ ಅಂದರೆ ನಮ್ಮ ಸ್ನೇಹಿತರ ಬಳಗರು ಅವರು ಒಂದು ವಾರ ಮುಂಚೆನೇ ತಮ್ಮ ಎಲ್ಲ ಬೇರೆ ಅಭ್ಯಾಸಗಳನ್ನ ಬಿಟ್ಟುಬಿಟ್ಟು ಈ ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಅಂತ ಅದು ಮುಖ್ಯ. ಯಾಕಂದರೆ ಈ ಕೆಲವು ಫಂಕ್ಷನ್ ಮಾಡೋ ಜಾಗಗಳಲ್ಲಿ ಕುಡಿಯೋದು ಬೇರೆ ಬೇರೆ, ಇವತ್ತವರೆಗೂ ನಮಗೆ ಆ ದೇವರ ದ ದಯೆಯಿಂದ ಇಲ್ಲಿ ಯಾವುದೋ ಅಹಿತಕರ ಘಟನೆಗಳಾಗ್ದಂಗೆ ನಮ್ಮನ್ನು ಕಾಪಾಡಿದ್ದಾರೆ ಅದು ಮಹಾಲಕ್ಷ್ಮಿ ತಾಯಿ. ಮತ್ತು ಇನ್ನೊಂದು ವಿಶೇಷತೆ ನಮ್ಮಲ್ಲಿ ಅಂದರೆ ಪ್ರತಿ ಬಾರಿ ನಮ್ಮಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಹೋಮ. ಸೊ ಒಂದೊಂದು ವರ್ಷವೂ ನಾವು ಒಂದೊಂದು ಡಿಫ್ರೆಂಟಾಗಿ ಹೋಮ ಮಾಡ್ತೀವಿ. ಈ ಹೋಮನ ನಡ್ಸ್ಕೊಡೋಂಥ ರಂಗನಾಥ್ ಶರ್ಮಾ ಅಂತೇಳಿ ಸುಮಾರು ಹದಿನೈದು ವರ್ಷದಿಂದ ನಡ್ಸ್ಕೊಂಡು ಬರ್ತಾರೆ. ಡಿಫ್ ನಾವೊಂದು ಹೋಮ ಮಾಡೋದೇ ಒಂದು ಸರಿ ಅರವತ್ತಕ್ಕೆ ನಲ್ವತ್ತು ಹೋಮ ಹಾಕ್ಕೊಟ್ಟಿದ್ವಿ, ಹೋಮದ ಕುಂಡ. ಸೊ ಆ ರೀತಿ ನಡ್ಸ್ಕೊಂಡು ಬರ್ತೀವಿ. ನಾವೊಂದು ಹೋಮ ಮಾಡಬೇಕು ಅಂದರೆ ಐದಾರು ಟನ್ ಸೌದೆ ಬಳಸ್ತೀವಿ ನಾವು. ಸೊ ನಮ್ಮಲ್ಲಿ ವಿಶೇಷತೆಯೇ ಹೋಮ ಮತ್ತು ದೇವಿ ಪ್ರಸಾದ. ಈ ಡ್ಯಾನ್ಸು ಇಂಥ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಒತ್ತು ಕಡಿಮೆ. ಯಾಕಂದರೆ ಅದು ಎಲ್ಲ ಕಡೆ ಡ್ಯಾನ್ಸು, ನೃತ್ಯ, ಡಿ ಜೆ ಇವೆಲ್ಲ ಹಾಕ್ತಾರೆ. ಇಲ್ಲಿ ಏನಿಲ್ಲ, ಒಳ್ಳೆ ಪೂಜೆ ಮಾಡ್ತೀವಿ, ಒಳ್ಳೆ ಪ್ರಸಾದ ಆಗುತ್ತೆ. ಸೊ ಇದೆಲ್ಲ ಒಂದು ಒಳ್ಳೆ ಟೀಮ್ ಸಹಕಾರದಿಂದ ನಡೀತಾ ಇರುತ್ತೆ. ನಾಳೆ ರಾಮಸೀತಾ ಕಲ್ಯಾಣೋತ್ಸವ ಆರಂಭ ಆದ ತಕ್ಷಣವೇ ಸಂಜೆ ಮೊದಲನೇ ಬಾರಿಗೆ ನಾವು, ಯಾಕೆಂದರೆ ಕಾರ್ಯಕ್ರಮದಲ್ಲಿ ಮಧ್ಯ ಇರ್ತಿರ್ಲಿಲ್ಲ, ಲಕ್ಷ ದೀಪ ದೀಪೋತ್ಸವ ಇಟ್ಟಿದ್ದೀವಿ ಸರಿ.
ಒಂದು ಏಳರಿಂದ ಒಂದು ಆರೂವರೆಯಿಂದ ಒಂದು ಏಳುವರೆವರೆಗೂ ಮುಗ್ದೋಗುತ್ತೆ. ಈ ಸರಿ ಫಸ್ಟ್ ಟೈಮು ಲಕ್ಷ ದೀಪೋತ್ಸವ ಅಂತ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಎಲ್ಲ ಹೆಣ್ಮಕ್ಳು ಬಂದು ಭಾಗವಹಿಸಲಿ. ಇಷ್ಟೆಲ್ಲ ಕಾರ್ಯಕ್ರಮಕ್ಕೆ ಕಾರಣಕರ್ತರು ನನ್ನ ಟೀಮ್. ಸೊ ಅವ್ರಿಗೊಂದು ತುಂಬ ಹೃದಯದ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅವರಿದ್ರೇ ನಾವು ಈ ಕಾರ್ಯಕ್ರಮಗಳು ಮಾಡೋಕ್ಕೋದು. ಹಾಗೆ ನಮ್ಮ ಬಡಾವಣೆಯ ಪ್ರತಿಯೊಬ್ಬರೂ ಇರೋದ್ರಿಂದ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀವಿ. ಸೊ ನಿಮ್ಮದೆಲ್ಲ ಸಹಕಾರ ಮತ್ತೊಮ್ಮೆ ಇರಲಿ ಅಂತ ಹೇಳ್ತಾ ನಮಸ್ಕರಿಸ್ತಾ ಇದ್ದೀನಿ. ಈ ಹದಿನೈದನೇ ವರ್ಷದ ವಿಭಿನ್ನ ರೀತಿಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತು ಸೋಷಿಯಲ್ ಟಿ ವಿಯವರೆಗೂ ನನ್ನ ಕೃತಜ್ಞತೆಗಳನ್ನ ತ ಸಲ್ಲಿಸ್ತಾ ಇದ್ದೀನಿ.
ಆತ್ಮೀಯ ವೀಕ್ಷಕರೇ, ಈ ನಾಲ್ಕು ದಿನಗಳ ಗೊರವನಹಳ್ಳಿಯ ಮಹಾಲಕ್ಷ್ಮಿಯ ಉತ್ಸವದಲ್ಲಿ ಮುಖ್ಯವಾಗಿ ಪೂಜಾ ಕಾರ್ಯಕ್ರಮಗಳು, ಧಾರ್ಮಿಕ ವಿಧಿವಿಧಾನಗಳೇನಿರುತ್ತೆ ಅದೆಲ್ಲದರ ಜವಾಬ್ದಾರಿಯನ್ನು ವಹಿಸಿರುವರು ಪ್ರಧಾನ ಅರ್ಚಕರು ಶ್ರೀ ರಂಗನಾಥ ಶರ್ಮಾ ಅವರು. ಬನ್ನಿ, ಈ ಒಂದು ಗೊರವನಹಳ್ಳಿಯ ಮಹಾಲಕ್ಷ್ಮಿ ಉತ್ಸವ ನಮ್ಮ ಗಾಯತ್ರಿ ನಗರದ ಈ ಒಂದು ಜಾಗದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಮೊದಲ ದಿನದಿಂದ ಆರಂಭವಾಗಿ ಪೂಜಾ ವಿಧಿವಿಧಾನಗಳು ಹೇಗೆ ನಡೆಯುತ್ತೆ ಅವರಿಂದನೇ ಕೇಳಿ ತಿಳಿದುಕೊಳ್ಳೋಣ.
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೆ ಸರ್ವಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಎಲ್ಲ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಾವು ಈ ದಿನದಲ್ಲಿ ಬೆಂಗಳೂರು ವಿದ್ಯಾರ್ಥಿ ಮತ್ತು ಯುವ ಅಭಿವೃದ್ಧಿ ಸಂಸ್ಥೆ, ಬೆಂಗಳೂರು ವಕೀಲರ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಎಲ್ ಜಗದೀಶ್ ರವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕೂಡ ಬೆಂಗಳೂರಿನ ಮಧ್ಯ ಭಾಗವಾಗಿರತಕ್ಕಂತಹ ರಾಜಾಜಿನಗರದ ಜ್ಯೋತಿ ಬೇಕರಿ ರಸ್ತೆಯಲ್ಲಿ ಇರ್ತಕ್ಕಂತಹ ಇವರ ಸ್ವಗೃಹದ ಹತ್ತಿರದಲ್ಲಿ ಪ್ರತಿ ವರ್ಷವೂ ಕೂಡ ಈ ಸಮಾಜದ ಕಳಕಳಿಯನ್ನು ಇಟ್ಟು ಈ ನಮ್ಮ ಬದುಕಿನಲ್ಲಿ ಯಾವುದಾದರೂ ಒಂದು ಧಾರ್ಮಿಕ ಮತ್ತು ಭೌತಿಕವಾಗಿರ್ತಕ್ಕಂತಹ ಸಾಮಾಜಿಕ ಕಳಕಳಿಯನ್ನು ಇಟ್ಟು ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ಆ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಇಂದಿಗೆ ಹದಿನೈದು ವರ್ಷಗಳು ತುಂಬ್ತಾ ಬರ್ತಾ ಇದೆ. ಇಂತಹ ಹದಿನೈದು ವರ್ಷಗಳಲ್ಲೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮಗಳೇನಂತ ಅಂದರೆ, ದೈವತ್ವವನ್ನು ತುಂಬಿರ್ತಕ್ಕಂತಹ ಇಡೀ ಈ ಗ್ರಾಮ ಮತ್ತು ಈ ನಗರವನ್ನು ಪ್ರತಿ ದಿನವೂ ಕೂಡ ದೈವಮಯವನ್ನಾಗಿ ಈ ಮಾಡುವಂತಹ ಒಂದು ಕಾರ್ಯಕ್ರಮನೇ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿಯ ಉತ್ಸವವಾಗಿದೆ. ಪ್ರತಿ ವರ್ಷವೂ ಕೂಡ ವಿಶೇಷವಾಗಿರ್ತಕ್ಕಂತಹ ಯಾಗಗಳನ್ನು ನಡೆಸ್ಕೊಂಡ್ಬರ್ತಾ ಇರ್ತೀವಿ. ಆ ಒಂದೊಂದು ಯಾಗಕ್ಕೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂತಹ ಪ್ರಾಧಾನ್ಯತೆಯನ್ನು ಕೊಟ್ಟು ನಡೆಸ್ತಾ ಇರ್ತೀವಿ. ನಾವು ಸುಮಾರು ಮೂರು ವರ್ಷಗಳ ಹಿಂದೆ ಶ್ರೀ ರಾಮತಾರಕ ಯಜ್ಞವನ್ನು ನಡೆಸಿದ್ವಿ. ಕಾರಣ ಒಂದು ಮೂಲಭೂತವಾಗಿ ಇರ್ತಕ್ಕಂಥ ವಿಚಾರ ಏನಂತ ಅಂದರೆ, ನಮ್ಮ ಅಧ್ಯಕ್ಷರ ಮನಸ್ಸಿನಲ್ಲಿ ನಮ್ಮ ಅಯೋಧ್ಯೆಯ ವಿಚಾರವನ್ನು ತೆಗೆದುಕೊಂಡು ಶ್ರೀರಾಮನ ಒಂದು ಉತ್ಸವ ಅಲ್ಲಿ ನಡಿಲೇ ನಡೆಯುತ್ತೆ. ನಡೆಯುವ ಮೂಲಭೂತವಾಗಿ ನಮ್ಮ ಈ ಜಾಗದಲ್ಲೂ ಕೂಡ ನಮ್ಮದೊಂದು ಅಳಿಲು ಸೇವೆ ಸೇರಲಿ ಅಲ್ಲಿಗೆ ಅಂತ ಹೇಳಿ ಈ ಎಲ್ಲರ ಈ ಗ್ರಾಮದ ಜನಗಳನ್ನು ಸೇರಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ರಾಮತಾರಕ ಯಜ್ಞವನ್ನು ನಡೆಸಲಾಗಿತ್ತು. ಅದೇ ರೀತಿಯಿಂದ ಕಳೆದ ವರ್ಷವೂ ಕೂಡ ವಿಶೇಷವಾಗಿರ್ತಕ್ಕಂತಹ ಶ್ರೀನಿವಾಸ ಕಲ್ಯಾಣವೂ ಕೂಡ ನಡೆದಿತ್ತು. ಅದೇ ರೀತಿಯಿಂದ ನಮ್ಮ ಜನವರಿ ಇಪ್ಪತ್ತೆರಡನೇ ತಾರೀಕು ಏನು ಅಯೋಧ್ಯೆಯಲ್ಲಿ ನಮ್ಮ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಉದ್ಘಾಟನೆಗೊಳ್ತಾ ಇದೆ, ಇಡೀ ಪ್ರಪಂಚವೇ ರಾಮಯವ ರಾಮಮಯವಾಗ್ತಾ ಇದೆ. ಅದರ ಮೂಲ ಉದ್ದೇಶವನ್ನು ಇಟ್ಟು ಈ ವರ್ಷವೂ ಕೂಡ ಅಂದರೆ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶುಕ್ರವಾರ ಭಾಳ ವಿಶೇಷವಾಗಿರ್ತಕ್ಕಂತಹ ಶ್ರೀ ಸೀತಾರಾಮ ಕಲ್ಯಾಣವನ್ನು ನಡೆಸ್ತಾ ಇದ್ದೀವಿ. ಜೊತೆಯಲ್ಲಿ ಪವಮಾನ ಸೂಕ್ತ ಹೋಮವನ್ನು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಆ ಹನುಮ ಧ್ವಜವನ್ನು ಉದ್ಘಾಟನೆಯನ್ನು ಮಾಡಲಾಗ್ತಾ ಇದೆ. ಅದೇ ರೀತಿಯಿಂದ ರಾಮತಾರಕ ಆ ಮಂತ್ರಗಳಿಂದ ವಿಶೇಷವಾಗಿರ್ತಕ್ಕಂಥ ರಾಮತಾರಕ ಹೋಮವನ್ನು ಕೂಡ ನಡೆಸ್ತಾ ಇದ್ದೀವಿ. ಅದರ ಸಲುವಾಗಿ ಸೀತಾರಾಮ ಕಲ್ಯಾಣದ ಮುಂದಿನ ಭಾಗವಾಗಿ ನಾಡಿದ್ದು ವಿಶೇಷವಾಗಿರ್ತಕ್ಕಂತಹ ಸಾವಿರಾರು ಜನಗಳಿಗೆ ಅನ್ನದಾನವನ್ನು ಮಾಡ್ತಕ್ಕಂತಹ ಕಾರ್ಯಕ್ರಮ ಇದೆ. ಅದೇ ರೀತಿಯಿಂದ ಎಲ್ಲರೂ ಕೂಡ ಹೊಸ ವರ್ಷಾಚರಣೆಯಲ್ಲಿ ಇರ್ತಾರೆ. ಅದರ ಒಂದು ಮೂಲ ಉದ್ದೇಶ ನಮ್ಮ ಸಂಸ್ಕೃತಿ ಎಲ್ಲ, ಅದರಲ್ಲಿ ನಮ್ಮ ಮಹಾಲಕ್ಷ್ಮಿಯನ್ನು ಎತ್ತಿ ಅವ್ರನ್ನ ಈ ಮೆರವಣಿಗೆಯ ಮೂಲಕ ಈ ಗ್ರಾಮಗಳಲ್ಲಿ ಎಲ್ಲರ ಮನೆ ಮನೆ ಬಾಗಿಲಿಗೆ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿಯನ್ನು ತೆಗೆದುಕೊಂಡು ಬಂದು ಆ ಎಲ್ಲರಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿಸಿ ಆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಮೂಡಿಸಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಇಲ್ಲಿ ಶ್ರೀ ಪ್ರತಿ ವರ್ಷದಂತೆ ಈ ವರ್ಷವೂ ವಿಶೇಷವಾಗಿರ್ತಕ್ಕಂತಹ ಒಂದು ಅಳಿಲಿ ಸೇವೆಯನ್ನು ಮಾಡುತ್ತಾ ಈ ನಮ್ಮ ಎಲ್ಲ ತಂಡದ ಪರವಾಗಿ ಹಾಗೂ ಅಧ್ಯಕ್ಷರ ಪರವಾಗಿ ಇಂತಹ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಆ ಭಗವಂತನು ಹೆಚ್ಚಿನ ಶಕ್ತಿ ಭಕ್ತಿ ಯುಕ್ತಿಗಳನ್ನು ಕೊಡಲಿ, ಇನ್ನೂ ಹೆಚ್ಚಿನದಾಗಿ ಕೊಡಲಿ ಅಂತ ಹೇಳಿ ಹಾರೈಸಿ ನಮ್ಮ ಈ ಎರಡನ್ನು ಮಾತನ್ನು ಮುಗಿಸ್ತಾ ಇದ್ದೀವಿ. ದೇವರು ಒಳ್ಳೇದು ಮಾಡಲಿ, ಭಗವಂತನ ಅನುಗ್ರಹ ಚೆನ್ನಾಗಿರಲಿ ಅಂತ ಹೇಳಿ ಜೈ ಮಹಾಲಕ್ಷ್ಮಿ ಮಾತೆ.
ಆತ್ಮೀಯ ವೀಕ್ಷಕರೇ, ಬಿಜೆಪಿ ವಕ್ತಾರರು ರಾಷ್ಟ್ರೀಯ ಮಾಧ್ಯಮ ಶ್ರೀ ಪ್ರಶಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಏನು ಗೊರವನಹಳ್ಳಿ ಮಹಾಲಕ್ಷ್ಮಿಯ ಉತ್ಸವವನ್ನು ಇವತ್ತಿಂದ ನಾವೇನು ಶುರು ಮಾಡಿಸ್ತಾ ಇದ್ದೇವೆ, ಇದರಲ್ಲಿ ಸಾರು ಸಹ ಭಾಗವಹಿಸಿದ್ದಾರೆ. ಇಲ್ಲಿನ ಒಂದು ಸಂತೋಷವನ್ನ, ಈ ಎಲ್ಲ ಒಂದು ಸಿದ್ಧತೆಗಳನ್ನ ಪ್ರಶಾಂತ್ ಸರ್ ಅವರ ಒಂದು ಮಾತಿನ ಪ್ರಕಾರ ಹೇಳ್ತಾರೆ. ಸರ್, ಹೇಗನ್ನಿಸ್ತಿದೆ ಈಗ ಈ ಒಂದು ಉತ್ಸವ ಶುರುವಾಗಿದೆ?
ಇದು ನಮ್ಮ ಸಂಘದ ಕಡೆಯಿಂದ ಇದು ಹದಿನೈದನೇ ವಾರ್ಷಿಕೋತ್ಸವ. ಸತತ ಹದಿನೈದು ವರ್ಷಗಳಿಂದ ನಾವು ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಿ ಉತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಆ್ಯಂಡ್ ಉತ್ಸವ ಅಂತ ಹೇಳಿದ್ರೆ ಇದು ಬೇರೆ ಥರ ಮಾಡೋ ಥರ ಹಂಗಾಮಿ ಆಟಗಳು ಆ ಥರದ್ದು ಇರೋದಿಲ್ಲ. ದೇವರ ಭಕ್ತಿ, ಸೌಜನ್ಯತೆ ಅದರ ಮೇಲೆ ಆಧಾರಗೊಂಡಿದೆ. ಆ್ಯಂಡ್ ಹಲವು ವರ್ಷಗಳು ಮಹಾಲಕ್ಷ್ಮೀ ದೇವಿ ಉತ್ಸವವನ್ನು ಬಿಟ್ಟು ಬೇರೆ ಬೇರೆ ಹೋಮಗಳು, ಲೋಕ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಐನೂರು ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಗೊಳ್ತಾ ಇದೆ. ಇದು ಪ್ರ ಪ್ರತಿಯೊಬ್ಬ ಹಿಂದೂಗೂ ಇದು ಒಂದು ಪ್ರತಿಷ್ಠಾತ್ಮಕ ದಿನ. ಹಾಗಾಗಿ ನಮ್ಮ ಈ ಸಂಸ್ಥೆಯಿಂದ ಈ ಉತ್ಸವದಲ್ಲಿ ನಾಳೆ ಶುಕ್ರವಾರ ಸಂಜೆ ಶ್ರೀರಾಮ ಕಲ್ಯಾಣೋತ್ಸವವನ್ನು ನೆರವೇರಿಸಿ ಶ್ರೀರಾಮ ಪಟ್ಟಾಭಿಷೇಕವನ್ನು ಮಾಡಿ ನಮ್ಮ ಭಕ್ತಿಯನ್ನು, ಶ್ರೀರಾಮನ ಮೇಲೆ ನಮಗಿರೋ ಭಕ್ತಿಯನ್ನು ನಾವು ತೋರಿಸ್ಕೊತಾ ಇದ್ದೀವಿ. ಯಾಕಂದರೆ ಅಯೋಧ್ಯದಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣಗೊಳ್ತಾ ಇದೆ. ನಮ್ಮ ಪ್ರಧಾನಿಯವರ ಕರೆ ಮೇರೆಗೆ ಎಲ್ಲರೂ ಅಲ್ಲಿ ಜನವರಿ ಇಪ್ಪತ್ತೆರಡಕ್ಕೆ ಹೋಗೋಕ್ಕಾಗಲ್ಲ, ಆದರೆ ನಮ್ಮ ನಮ್ಮ ಜಾಗಗಳಲ್ಲಿ, ನಮ್ಮ ಮಂಡಲದಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ನಾವು ಶ್ರೀರಾಮನ ಪೂಜೆಯನ್ನು ಮಾಡಿ, ಅದರಿಂದಾಗಿ ಈ ಸಮಸ್ತ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿರೋರಾಗಲಿ, ಸುಬ್ರಹ್ಮಣ್ಯ ನಗರ ಮತ್ತು ಗಾಯತ್ರಿ ನಗರ ಜನತೆಯಲ್ಲಿ ಎಲ್ಲರೂ ಲೋಕ ಕಲ್ಯಾಣಕ್ಕಾಗಿ, ಎಲ್ಲರಿಗೂ ತನು ಮನ ಧನ ಐಶ್ವರ್ಯ ಇದಕ್ಕೋಸ್ಕರ ಲೋಕ ಕಲ್ಯಾಣಕ್ಕಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಂಘದ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ಪ್ರತಿ ವರ್ಷವೂ ಅನ್ನದಾನವನ್ನು ಮಾಡುತ್ತೇವೆ. ಅನ್ನದಾನ ಅಂತ ಹೇಳಿದ್ರೆ ಇದು ಮದುವೆಯಲ್ಲಿ ಯಾವ ಥರ ಊಟ ಉಪ ಉಪಹಾರಗಳಿರುತ್ತಲ್ಲ ಅದೇ ಥರ ಬಾಳೆ ಎಲೆ ಹಾಕಿ ಸುಮಾರು ನಾಲ್ಕರಿಂದ ಐದು ಸಾವಿರ ಜನಗಳಿಗೆ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಅನ್ನದಾನ ಮಾಡಲಾಗುತ್ತೆ. ಆ್ಯಂಡ್ ಇದು ಒಬ್ಬರಿಂದ ಆಗೋದಲ್ಲ, ಇದು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರೋದು ಇಡೀ ತಂಡದವರು. ಈಗ ನಮ್ಮ ಅಧ್ಯಕ್ಷರು ಎಲ್ ಜಗದೀಶ್ ಅವರ ನೇತೃತ್ವದಲ್ಲಿ ನಮ್ಮ ಕೃಷ್ಣ ಅವರು, ಪವಿತ್ರ ಮಂಜು ಅವರು, ಲೋಕೇಶ್ ಅವರು, ಪ್ರಸಾದ್, ಎಲ್ಲ ಪದಾಧಿಕಾರಿಗಳು ಎಲ್ಲ ಎಲ್ಲರ ಜೊತೆಗೂಡಿ ಒಗ್ಗೂಡಿ ಎಲ್ಲರೂ ಈ ವರ್ಷದ ನಾಲ್ಕು ದಿನಗಳು ಬೇರೆ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ದೈವ ಕಾರ್ಯಕ್ಕಾಗಿ ಇಲ್ಲಿ ಬಂದು ನಿಂತು ಮಾಡ್ತಾರೆ, ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೆ. ಸೊ ಹಾಗಾಗಿ ಅದ ನಂತರ ಭಾನುವಾರ ಹೂವಿನ ಪಲ್ಲಕ್ಕಿಯಲ್ಲಿ ಗಾಯತ್ರಿ ನಗರ, ಸುಬ್ರಹ್ಮಣ್ಯ ನಗರ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ತದನಂತರ ಸಂಜೆಯನ್ನು ಮಹಾಲಕ್ಷ್ಮೀ ದೇವಿಯನ್ನು ಕಳಿಸ್ಕೊಳ್ಳಲಾಗುತ್ತೆ.
ಮೆರವಣಿಗೆ
ಸೊ ಹಾಗಾಗಿ ಪೂರ ಶ್ರದ್ಧೆ ಭಕ್ತಿಯಿಂದ ಇದು ನಾಲ್ಕು ದಿನಗಳು ಕಾರ್ಯಕ್ರಮ ನಡೆಯುತ್ತೆ. ಸೊ ಹಾಗಾಗಿ ಎಲ್ಲ ಇನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಇದು ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರೋದು. ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೀನಿ.
ನಮಸ್ಕಾರ. ಇದು ನಮ್ಮ ಹದಿನೈದನೇ ವರ್ಷದ ಗೊರವನಹಳ್ಳಿ ಮಹಾಲಕ್ಷ್ಮಿಯ ಪೂಜೆ. ಈ ಈ ದಿನ ನಾವೆಲ್ಲರೂ ರೋಡ್ನ ಫುಲ್ ಕ್ಲೀನ್ ಮಾಡಿ, ನೀರು ಹಾಕಿ, ರಂಗೋಲಿ ಹಾಕಿ, ದೇವಿನ ಬರಗಳ್ಸ್ಕೊಳ್ಳೋಕ್ಕೆ, ಸ್ವಾಗತಿಸ್ಕೋಕ್ಕೆ ಕಾಯ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಒಂದು ವಾರದಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೋಗಿರುತ್ತೆ ನಮ್ಮಲ್ಲಿ. ಇಲ್ಲಿ ಪ್ರತಿ ಒಂದು ಮನೆಯಿಂದನೂ ಎಲ್ಲ ಮಹಿಳೆಗಳು ಆರತಿ ತಗೊಂಡು ಸ್ವಾಗತಕ್ಕೆ ಕಾಯ್ತಾ ಇರ್ತೀವಿ. ಮೂರು ದಿವಸ ನಮಗೆ ಇದು ಮನೆ ಹಬ್ಬ ಥರನೇ ಇರುತ್ತೆ. ನಾವೆಲ್ಲರೂ ನಮ್ಮ ಸಂಬಂಧಿಕರು, ಎಲ್ಲರ ಮನೆ ಸಂಬಂಧಿಕರು ಕೂಡ ಇದಕ್ಕೆ ಬಂದು ಪಾಲ್ಗೊಳಿಸ್ತಾರೆ. ದೇವಿನ ಕಳಿಸ್ಕೊಡ್ತೀವಿ ಭಾನುವಾರದೊತ್ತು. ಅವತ್ತು ಅಷ್ಟೇ ಸಂಜೆ ಬೇಜಾರು ಮಾಡಿಕೊಂಡೇ ಕಟ್ಕೊಳ್ ಕಳಿಸ್ತೀವಿ. ಯಾಕಂದರೆ ಈ ಮೂರು ದಿವಸ ಲಕ್ಷ್ಮಿ ನಮ್ಮ ಜೊತೆ ಇರ್ತಾಳೆ, ಭಾನುವಾರ ಹೋಗ್ತಾಳಲ್ಲ ಅನ್ನೋದು ಬೇಜಾರು ಸಹ ನಮಗಿರುತ್ತೆ.
ನಮಸ್ಕಾರ, ನಾನು ಸುಧಾ ಅಂತ. ನಾನು ಹೈಕೋರ್ಟಲ್ಲಿ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಕಳೆದ ಇಪ್ಪತ್ತು ವರ್ಷದಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಮ್ಮ ಜಗದೀಶ್ ಸರ್ ಇದರಲ್ಲಿ ಮೇಯ್ನ್ ಅವರು ಅಧ್ಯಕ್ಷರಾಗಿದ್ದಾರೆ. ಸೊ ಅವ್ರ ಮುಖಾಂತರ ನಾವೆಲ್ಲರೂ ಇದರಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ದೂರ ದೂರದಲ್ಲಿರೋರೆಲ್ಲ ಅವರಿಗೋಸ್ಕರ ಅವರು ಬಂದು ಇನ್ವೈಟ್ ಮಾಡ್ತಾರೆ, ನಾವೆಲ್ಲರೂ ಬರ್ತೀವಿ. ಪ್ರತಿಯೊಬ್ಬರು ಸಹ ಇಲ್ಲಿ ಈಚ್ ಆ್ಯಂಡ್ ಎವ್ರಿ ಒನ್ ಬಂದು ದೇವ್ರ ಸೇವೆಯಲ್ಲಿ ನಾವೆಲ್ಲ ಸೇರ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ನಮಗೂ ಸಹ ಆ ದೇವಿ ಆಶೀರ್ವಾದ ಸಿಗಲಿ, ನಮ್ಮ ಜೊತೆನಲ್ಲಿ ಬಂದವರು ಎಲ್ರಿಗೂ ಸಹ ಅದನ್ನೇ ಸಿಗಲಿ ಅನ್ನೋ ಒಂದು ಪ್ರಾರ್ಥನೆ ಮಾಡಿಕೊಂಡು ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಸಹಕಾರ ಕೊಟ್ಕೊಂಡು ನಮ್ಮ ನಾವು ನಮ್ಮ ಫ್ರೆಂಡ್ಸು ಮತ್ತು ವೀಣಾ ಅರುಣ್ ಅಂತ, ರೇಣುಕಾ ಪಾಟೀಲ್ ಅಂತ ಸುಮಾರು ನಮ್ಮ ಅಡ್ವೊಕೇಟ್ಸ್ ಬಳಗ ಎಲ್ಲ ಬರ್ತಾ ಇದ್ದಾರೆ. ನಾಳೆ, ನಾಳಿದ್ದು, ಅದ್ರಾಚೆ ನಾಳಿದ್ದು ಮೂರು ದಿನ ಎಲ್ಲರೂ ಇಲ್ಲಿ ಸೇವೆ ಮಾಡ್ತೀವಿ. ಸೊ ಹಾಗಾಗಿ ನಮಗೂ ಸಹ ಸಂತೋಷ ಇದೆ ಇದರಲ್ಲಿ ಆ ದೇವಿನ ಬರ್ಮಾಡ್ಕೊಳ್ಳೋದಕ್ಕೆ.
ಆತ್ಮೀಯ ವೀಕ್ಷಕರೇ, ಈ ಒಂದು ಗಾಯತ್ರಿ ನಗರ, ರಾಜಾಜಿನಗರದ ಗಾಯತ್ರಿ ನಗರದಲ್ಲಿ ಆಯೋಜಿಸಿರುವಂತಹ ಈ ಅದ್ದೂರಿ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವದ ಕುರಿತಾಗಿ ನಮ್ಮ ಜಗದೀಶ್ ರವರು ಎಲ್ಲ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಮ್ಮ ಜಗದೀಶ್ ರವರು ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷರು ಮತ್ತು ವಕೀಲರಾಗಿ ಈ ವೇದಿಕೆಯ ಅಧ್ಯಕ್ಷರಾಗಿ ಎಲ್ಲ ಯುವ ಸಮೂಹವನ್ನು ಜೊತೆಗೂಡಿಸ್ಕೊಂಡು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಗಾಯತ್ರಿ ನಗರದ ಪೋಸ್ಟ್ ಆಫೀಸ್ ಬಳಿ ಇರುವಂತಹ ಒಂದು ಸ್ಥಳ. ಬನ್ನಿ, ನೀವು ಸಹ ಈ ಕಾರ್ಯಕ್ರಮವನ್ನು ನೋಡಬಹುದು. ಇದು ಇಂದಿನ ವಿಶೇಷ. ನಮಸ್ಕಾರ.